ಡಾಕ್ಟರ್ ವಿನಾಯಕ್ ಕಮತದ್ ಅವರನ್ನ ಈ ಒಂದು ಸಮಾರಂಭಕ್ಕೆ ತುಂಬು ಹೃದಯದಿಂದ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸುತ್ತೇನೆ.
ಹಂಪಿ ಕನ್ನಡ ವಿಶ್ವವಿದ್ಯಾಲಯದಿಂದ ಡಾಕ್ಟರೇಟ್ ಪದವಿ ಪಡೆದಿರುವ ಡಾಕ್ಟರ್ ವಿನಾಯಕ್ ಕಮತದ್ರವರು ಇವತ್ತು ಉಪನ್ಯಾಸ ನೀಡಲಿಕ್ಕೆ ಆಗಮಿಸಿದ್ದಾರೆ. ಔಪಚಾರಿಕವಾಗಿ ಈ ಕಾರ್ಯಕ್ರಮದ ಘನಾಧ್ಯಕ್ಷತೆಯನ್ನು ವಹಿಸಿರತಕ್ಕಂತಹ ಶ್ರೀ Vivekanandgouda Patil, ಅಧ್ಯಕ್ಷರು, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಗದಗರವರನ್ನ ನಾನು ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದಿಂದ ಸ್ವಾಗತ ಮಾಡ್ತಿದ್ದೇನೆ.
ಧ್ವನಿಯನ್ನ ಹೊರಡಿಸ್ತೈತಲ್ಲ, ಆ ಯಾತನೆಯ ಧ್ವನಿ, ಆ ಧ್ವನಿ ಗಜಲ್ ಅಂತ ಹೇಳ್ತಾರೆ. ಗಜಲ್ ಅಂದ್ರೆ ಏನು ಅಂತಂದ್ರೆ ಅದು ಸೀದಾ ಹೃದಯಕ್ಕೆ ಹೋಗಿ ಮುಟ್ಟುವಂಥದ್ದು, ಹೃದಯದಿಂದ ಹೃದಯಕ್ಕೆ. ಅಲ್ಲಿ ಬೇರೆ ಯಾವ ಮಾಧ್ಯಮಗಳು ಬೇಕಾಗಿಲ್ಲ. ಏನನ್ನ ಮಾತಾಡ್ತೇವೋ ಆ ಮಾತುಗಳು ಸೀದಾ ಹೃದಯಕ್ಕೆ ಹೋಗಿ ಮುಟ್ಟುವಂತೆ ಇರ್ತಾವು. ಇದು ಗಜಲ್ನ ಅರ್ಥ. ನಾನು ಗಜಲ್ ಕುರಿತಾಗಿ ಈ ಮಹಾಪ್ರಬಂಧ ಬರಿಬೇಕು ಅನ್ನೋ ಆಸೆಯನ್ನು ಹೊಂದಿದ್ದು ಯಾವಾಗ ಅಂತ ಹೇಳಿದ್ರ, ಸುಮ್ಮನೆ ನಾನು ಯಾವಾಗಲೂ ಬರೀ ಪ್ರಯೋಗ ಮಾಡ್ಕೊಂತ ಕೂಡ ಮೊದಲು ನಾ ಶಾಯರಿ ಬರೀತಿದ್ದೆ, ಆಮೇಲೆ ಒಂದಿಷ್ಟು ಕವಿತೆಗಳನ್ನ ಬರೆದೆ, ಅದಾದ್ಮೇಲೆ ಬರೀ ಪ್ರೇಮ ಗೀತೆಗಳನ್ನ ಬರೆದೆ, ಅದಾದ ಮೇಲೆ ಗಜಲ್ಗಳನ್ನ ಬರೆದೆ. ಈ ಸಂಕಲನ ಇದೇನು ಪಿ ಎಚ್ ಡಿ ತೊಡಕಿನ ಪೂರ್ವದಲ್ಲೇ ನಾನು ಒಂದು ಗಜಲ್ ಸಂಕಲನವನ್ನು ಮಾಡಿದ್ದೆ. ಆಮೇಲೆ ಗಜಲ್ ಬರ್ದಿಲ್ಲ ನಾನು. ನಾನು ಪಿ ಎಚ್ ಡಿ ಮಾಡಿದ ಮೇಲೆ ಗಜಲ್ ಬರ್ದಿಲ್ಲ. ಯಾಕಂದ್ರೆ ಅದರ ಆಳ ಹರವು ಎಷ್ಟು ಅನ್ನೋದು ಒಂಚೂರು ನಾನು ಓದ್ಕೊಂಡಲ್ಲ, ಆ ಧೈರ್ಯ ನನಗೆ ಸಾಲ್ಬತ್ತು. ಅಂದ್ರೆ ನಾನು ಅದನ್ನ ರೀಚ್ ಮಾಡ್ತೀನೋ ಇಲ್ವೋ, ಹುಡುಗಾಟಿಕೆ ಒಳಗೆ ನಾನು ಏ ನಾನು ಯಾಕೆ ಬರೆಯೋದಿಲ್ಲ ಅಂತಂದು ಹೇಳಿ ಬರೆದು ಪ್ರಕಟ ಮಾಡಿಬಿಟ್ಟೇನೆ. ಆದ್ರೆ ಅದನ್ನೆಲ್ಲ ಓದಿದ ಮೇಲೆ ಆ ಯಾರಾದ್ರೂ ಒಂದು ಪ್ರಶ್ನೆ ಕೇಳಿದ್ರೆ ಅದಕ್ಕೆ ನಾವು ಉತ್ತರ ಕೊಡ್ಬೇಕಲ್ಲ, ಹಾಗಾಗಿ ಆ ಧೈರ್ಯ ಇನ್ನೂ ಸತ್ತಿಲ್ಲ. ಅಲ್ಲೊಂದು ಇಲ್ಲೊಂದು ಅಲ್ಲೊಂದು ಇಲ್ಲೊಂದು ಬರೆದಿಟ್ಕೊಂತೇನೆ, ವಾಚನ ಮಾಡ್ತೇನೆ, ಅದನ್ನ ಯಾವ ಪತ್ರಿಕೆಗೂ ಕಳಿಸಿಲ್ಲ. ಅದಕ್ಕೆ ಮತ್ಲ ಅಂತ ಕರೀತಾರೆ. ಇನ್ನು ಅದಾದ ಮೇಲೆ ಏನಂತಂದ್ರೆ ಮತ್ತೆ ಎರಡೆರಡು ಸಾಲು ಬರ್ಕೊಳ್ತಾ ಬರ್ಕೊಳ್ತಾ ಹೋಗ್ತೇವೆ, ಶೇರ್ಗಳನ್ನ ಬರಿತಾ ಬರಿತಾ ಹೋಗ್ತೇವೆ. ಅಲ್ಲಿ ಏನಾಗ್ತೈತಿ ಅಂತಂದ್ರೆ ಕಾಫಿಯ ಕಡ್ಡಾಯವಾಗಿ ಅಂದ್ರೆ ಕೊನೆಯ ಪದದ ಹಿಂದಿನ ಅಕ್ಷರ ಅಂದ್ರೆ ಶಬ್ದ ಪದಪುಂಜ ಅದು ಅದು ಬರಲೇಬೇಕು. ನಮ್ಮಲ್ಲಿ ನಾವೇನ್ ಮಾಡ್ತೇವೆ, ಅಂತ್ಯಪ್ರಾಸ ಅಂತಂದ್ರೆ ಅಂತ್ಯಪ್ರಾಸ ಬರಬೇಕು ಅಂತ ಹೇಳಿ, ಆದಿಪ್ರಾಸ ಅಂತಂದ್ರೆ ಒಂದು ಅಕ್ಷರ ಬಿಟ್ಟು ಇನ್ನೊಂದು ಸಾಲಿನೊಳಗೆ ಬರ್ಬೇಕು ಅಂತ ಹೇಳ್ತೇವೆ. ಇಲ್ಲಿ ಅದೇ ರೀತಿಯೊಳಗೆ ಅಲ್ಲಿ ನಿಯಮ ಏನೈತೆ ಅಂತಂದು ಹೇಳಿದ್ರೆ ಪ್ರತಿ ಪದ ಹಿಂದ್ಗಡೆ ಬರುವಂತಹ ಪದ ಪ್ರಾಸಬದ್ಧವಾಗಿರ್ಬೇಕು, ಅದು ಕಾಫಿ ಅಂತ. ಅದಾದ್ಮೇಲೆ ಅದನ್ನು ಬರಿತಾ ಬರಿತಾ ಬರಿತಾನೆ ಹೋಗ್ತೇವೆ. ಆ ಕಾಫಿಯದೊಳಗೆ ಕೊನೆ ಅಕ್ಷರ ಇರ್ತೈತಲ್ಲ, ಯಾವುದೋ ಒಂದು ರ ಅಂತ ಐತಿ, ಕ ಅಂತ ಐತಿ, ಗ ಅಂತ ಐತಿ, ಅದಕ್ಕೆ ರವಿ ಅಂತ ಕರೀತಾರ. ಅಂದ್ರೆ ಅದು ಒಂದು ಹಾರ್ಟ್ ಇದ್ದಂಗೆ, ಅದು ಅದೊಂದು ಫೀಲ್ ಕೊಡ್ತೈತಿ ಅಂತ ಹೇಳ್ತಾರೆ. ಆ ಕಾಫಿಯ ಓದಿದಾಗ ಆ ಕೇಳೋದರಿಗೆ ಅದೊಂದು ಭಾವನೆಯನ್ನ, ಭಾವ ತೀವ್ರತೆಯನ್ನು ಉಂಟು ಮಾಡ್ತೈತೆ, ಅದು ಹಾಗಿರ್ಬೇಕು ಅವರು ಬರ್ತಾರೆ. ಅದಾದ್ಮೇಲೆ ಇಲ್ಲಿ ಸಂಗು ಹುಂಡೇಕಾರ ಅಂತ ಹೇಳಿ ಒಬ್ರು ಗಜಲ್ ಬರೀತಾರ.
ಆ ಪ್ರೇಮ ನಿವೇದನೆಯನ್ನ ಒಬ್ಬ ಗಂಡ್ಮಗ ಇದ್ಕೊಂಡು ಹೆಣ್ಮಗಳ.
ಮಹಾಪ್ರಬಂಧವನ್ನು ಬರೆದು ಅದನ್ನ ವಿಶ್ವವಿದ್ಯಾಲಯಗಳಿಗೆ ಸಲ್ಲಿಸಿ ಡಾಕ್ಟರೇಟ್ ಪದವಿಯನ್ನ ಪಡ್ಕೊಂಡಿರ್ತಾರೆ. ಬಹಳ ಕಷ್ಟಪಟ್ಟಿರ್ತಾರೆ ಅವರು. ಬೇರೆ ಬೇರೆ ಕಡೆ ಎಲ್ಲ ಹೋಗಿ ವಿಷಯವನ್ನ ಸಂಗ್ರಹ ಮಾಡಿಕೊಂಡು ಮಾರ್ಗದರ್ಶಕರ ಮಾರ್ಗದರ್ಶನ ಪಡ್ಕೊಂಡು. ಆದ್ರೆ ನಮ್ಗೆ ಏನಾಗ್ಬಿಡ್ತಾವ ಅಂತಂದ್ರೆ ಅದು ಡಾಕ್ಟರೇಟ್ ಪಡ್ಕೊಳ್ಳಿಕ್ಕೆ ಅಷ್ಟೇನೆ ಕೃತಿ ಅನ್ನೋ ರೀತಿ ಒಳಗೆ ಆಗ್ಬಿಡ್ತದೆ. ಅದು ಏನ್ ಬರೆದ್ರು, ಏನಾಯ್ತು, ಅದರ ಅನುಭವಗಳು ಏನು ಅನ್ನೋದು ನಮ್ಗೆ ಗೊತ್ತಾಗಲ್ಲ. ಮತ್ತ ಅಂತ ಬಹಳ ದೊಡ್ಡ ಪ್ರಮಾಣದೊಳಗಿರ್ತಕ್ಕಂಥ ಪ್ರಬಂಧ ಪ್ರಿಂಟ್ ಆಗೋದು ಕಡಿಮೆ ನನ್ನ ನನ್ನ ಗಮನಕ್ಕಿದ್ದಾಗ. ಅದು ಮೂಲ ಪ್ರತಿ ಒಳಗನ ಉಳಿದು ಬಿಡ್ತೈತಿ. ಎಲ್ಲೋ ಕೆಲವೊಬ್ಬರು ಬಹಳ ಆಸಕ್ತಿಯಿಂದ ಅದನ್ನು ಮುದ್ರಣ ಮಾಡ್ಬೋದು. ಆದ್ರೆ ಅದು ವಿಚಾರಗಳು ಗೊತ್ತನ ಆಗಂಗಿಲ್ಲ ನಮ್ಗೆ. ಏನೆಲ್ಲ ಅಂಶಗಳನ್ನ ಇಟ್ಕೊಂಡು ಅವರು ಆ ಸಂಶೋಧನೆಯನ್ನು ಮಾಡಿದ್ರು. ಹೀಗೆ ನಮ್ಮ ಗದಗ ಪರಿಸರದೊಳಗೆ ಬಹಳ ಜನ ಅದ ಆ, ಈ ಸಾಹಿತ್ಯಿಕ ಹಿನ್ನೆಲೆ ಒಳಗೆ ಆ ಡಾಕ್ಟರೇಟ್ ಪದವಿಯನ್ನು ಪಡ್ಕೊಂಡಂತವ್ರು. ಅವರ ಎಲ್ಲ ಆ, ಏನು ಕೃತಿಗಳದಾವು, ಅವ್ರು ಏನ್ ಬರ್ದಾರ ಮಹಾಪ್ರಬಂಧವನ್ನ ಒಂದಿಲ್ಲ ಒಂದು ಈ ನಮ್ಮ ಎರಡು ವರ್ಷದ ಅವಧಿಯೊಳಗೆ ಸಾಧ್ಯ ಆದಷ್ಟು ಎಲ್ಲರನ್ನೂ ಕರೆದು ಆ ತರ ಡಾಕ್ಟರೇಟ್ ಪದವಿಯನ್ನ ಪಡ್ಕೊಂಡಂತವ್ರನ್ನ ಎಲ್ಲರನ್ನೂ ಕರೆದು ಅವರು ಒಂದಿಷ್ಟು ವಿಚಾರಗಳನ್ನ ಅವ್ರು ಏನ್ ಬರ್ದಾರ, ಏನ್ ಸಂಶೋಧನೆ ಮಾಡ್ಯಾರ, ಅದರ ಹಿನ್ನೆಲೆಯೊಳಗೆ ಅವರ ಅನುಭವಗಳೇನು, ಮತ್ತೆ ಹೊಸದಾಗಿ ಯಾರಾದ್ರೂ ಆ ತರ ಡಾಕ್ಟರೇಟ್ ಮಾಡ್ತೀವಿ ಅಂದ್ರೆ ಅವ್ರಿಗೂ ಕೂಡ ಒಂದು ರೀತಿ ಮಾರ್ಗದರ್ಶನ ಆಗ್ತದೆ. ಆ ಹಿನ್ನೆಲೆ ಒಳಗೆ ನಿಜವಾಗ್ಲೂ ಇವತ್ತು ಇದು ಒಂದು ರೀತಿ ನಮ್ಮ ಕಾರ್ಯಕ್ರಮದ ಪ್ರಾರಂಭೋತ್ಸವನ. ಅದಕ್ಕೆ ನಾವು ಇದಕ್ಕೆ ಮಹಾಮಾತು ಅಂತ ಇಟ್ಟಿವಿ. ಅಂದ್ರೆ ಮಹಾಪ್ರಬಂಧ ಇದು. ಆ ಮಹಾಪ್ರಬಂಧದಲ್ಲಿ ಇರ್ತಕ್ಕಂತ ವಿಷಯವನ್ನ ಆ ಮಹಾಮಾತುವನ್ನ, ಯಾಕಂದ್ರೆ ಈಗ ನಮ್ದೊಂದು ಮಾಸದ ಮಾತು ಕಾರ್ಯಕ್ರಮ ಇದೆ, ಅದಕ್ಕೆ ಇದೊಂದು ಮಹಾಮಾತು ಅಂತಕ್ಕಂಥ ಹಿನ್ನೆಲೆ ಒಳಗೆ ನಮ್ಮ ಡಾಕ್ಟರ್ ವಿನಾಯಕ್ ಕಮತದ್ ಅವರಿಂದ ಶುರು ಮಾಡಿದ್ವಿ. ಯಾಕೆ ಅವರಿಂದ ಶುರು ಮಾಡಿದೀವಿ ಅಂದ್ರೆ ಅವರು ಕೆಳ ಹಂತದಿಂದ ಮೇಲ್ ಹಂತದವರೆಗೆ ಎಲ್ಲ ರೀತಿಯ ಒಂದು ವೃತ್ತಿ ಒಳಗೆ ಬಂದಾರ. ಅವರು ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿ ಕೆಲಸ ಮಾಡ್ಯಾರ, ಆಮೇಲೆ ಕಾಲೇಜು ಅಧ್ಯಾಪಕರಾಗಿ ಕೆಲಸ ಮಾಡಿದ್ದಾರೆ. ಈಗ ಸದ್ಯ ಅವರು ಪ್ರೌಢಶಾಲೆ ಹಂತದೊಳಗೆ ಶಿಕ್ಷಕರಾಗಿ ಕೆಲಸ ಮಾಡ್ತಾರೆ. ಮತ್ತೆ ಅದ್ರ ಜೊತೆಗೆ ಆ ಮಕ್ಕಳ ಸಾಹಿತ್ಯ ಇರ್ಬೋದು, ಬೇರೆ ಬೇರೆ ಸಾಹಿತ್ಯದ ಹಿನ್ನೆಲೆ ಒಳಗೂ ಕೂಡ ಬಹಳ ಕ್ರಿಯಾಶೀಲರಾಗಿ ಅವರು ತೊಡಗಿಕೊಂಡಿರೋ ಹಿನ್ನೆಲೆ ಒಳಗೆ ಅವರಿಂದ ಪ್ರಾರಂಭ ಮಾಡೋಣ ಅಂತಕ್ಕಂಥ ಒಂದು ಆಶಯ ನಮ್ದು.